ಪ್ರೀತಿಯುಳ್ಳ ದೇವಜನರೇ, ನಾವು ತಿರುಗಿ ವಂಚನೆಯ ಕ್ಷೇತ್ರಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಮನಸ್ಸು ಮಾಡೋಣ. ಎಷ್ಟೋ ಸಂದರ್ಭ ದೇವ ಜನರು ಅವರು ಬಲಶಾಲಿಗಳು ಎಂಬುದನ್ನು ಅರ್ಥ ಮಾಡಿಕೊಳ್ಳದೆ ಇರುವುದಕ್ಕೆ ಮೂಲ ಕಾರಣ ಏನಂದರೆ, ನಾವು ಕೆಲವು ಜನರನ್ನು ಅಥವಾ ಒಬ್ಬ ಸೇವಕರುಗಳನ್ನು ಅವರುಗಳನ್ನು ನಮ್ಮ ಜೀವಿತಕ್ಕೆ ಬಹಳಷ್ಟು ದೊಡ್ಡವರನ್ನಾಗಿ ಭಾವನೆ ಮಾಡಿಕೊಂಡು ಅವರನ್ನೇ ನಮ್ಮ ಜೀವಿತಕ್ಕೆ ಬಹಳಷ್ಟು ಪ್ರಧಾನ ಮಾಡಿಕೊಂಡು ನಡೆಯುತ್ತಾ ಇರುವುದೇ ಎಂಬುದಾಗಿ ನಿಮ್ಗೆ ಹೇಳುವುದಕ್ಕೆ ಮನಸ್ಸು ಮಾಡ್ತೇನೆ. ಅದು ತಪ್ಪಲ್ಲ. ನಮಗೆ ಅನ್ಯೋನ್ಯತೆಯಲ್ಲಿ ಅನೇಕ ದೇವ ಸೇವಕರು ಬೇಕು, ಅವರೆಲ್ಲರ ಜೊತೆಗೆ ನಾವು ಅವರು ಕೂಡ ನಾವು ವಹಿವಾಟ ಬಹಳ ಪ್ರಾಮುಖ್ಯ. ಆದರೆ ನಾನೇ ದೇವ್ರ ಜೊತೆಗೆ ನೇರವಾದ ಸಂಪರ್ಕದಲ್ಲಿರುವಂಥ ವ್ಯಕ್ತಿ ಎಂಬುದನ್ನು ಅರ್ಥ ಮಾಡಿಕೊಳ್ಳದೆ ಇರುವಂಥ ಜನರನ್ನು ನಾವು ನೋಡ್ಕೊಳ್ತೇವೆ. ಅನೇಕ ದೇವ ಜನರು ದೇವರೊಟ್ಟಿಗೆ ನೇರವಾಗಿ ಸಂಪರ್ಕವನ್ನು ಇಟ್ಕೊಳ್ಳದೆ ಸೇವಕರನ್ನ ಮಧ್ಯಸ್ಥಗಾರನಾಗಿ ಮಾಡಿಕೊಳ್ಳುವುದನ್ನು ನಾವು ನೋಡ್ಕೊಳ್ತೇವೆ. ಇದು ಭಯಂಕರವಾದ ವಂಚನೆಯ ಕ್ಷೇತ್ರ. ನಮಗೆ ದೇವರ ವಾಕ್ಯ ಕರೆ ಕೊಡುವುದೇನೆಂದರೆ, ಕರ್ತನೇ ನಮ್ಮ ಮಧ್ಯಸ್ಥಗಾರನು, ಆತನ ಜೊತೆಗೇ ನಾವು ಎಲ್ಲವನ್ನ ಮಾಡುವುದಕ್ಕೆ ನಾನೇ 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 ನಿನ್ನೊಂದಿಗೆ ಎಲ್ಲ ಕೆಲಸ ಮಾಡ್ತೇನೆ ಎಂಬುದಾಗಿ ಕರ್ತನು ಹೇಳುವುದನ್ನು ನಾವು ನೋಡ್ಕೋತೇವೆ. ಇಬ್ರಿಯರ ಬರೆದ ಪತ್ರಿಕೆ 8ನೇ ಅಧ್ಯಾಯದ 10ನೇ ವಚನ ನೋಡುವಾಗ, ಆ ದಿನಗಳು ಬಂದ ಮೇಲೆ ನಾನು ಇಸ್ರಾಯೇಲ್ ವಂಶದವರಿಂದ ಮಾಡಿಕೊಡುವ ಒಡಂಬಡಿಕೆ ಹೀಗಿರುವುದು, ನನ್ನ ಆಜ್ಞೆಗಳನ್ನು ಅವರ ಮನಸ್ಸಿನಲ್ಲಿಡ್ತೇನೆ, ಅವರ ಹೃದಯದ ಮೇಲೆ ಅವುಗಳನ್ನು ಬರೆಯುವೆನು, ನಾನು ಅವರಿಗೆ ದೇವರಾಗಿರ್ತೇನೆ, ಅವರು ನನ್ನ ಪ್ರಜೆಯಾಗಿರ್ತಾರೆ. ಪ್ರಿಯರೇ ನೋಡ್ರಿ, ದೇವ್ರು ಇಲ್ಲಿ ಹೇಳ್ತಾ ಇರೋದು, ನಾನು ಅವ್ರ ಜೊತೆಗಿರ್ತೇನೆ, ನಾನು ಅವ್ರಿಗೆ ಸಹಾಯ ಮಾಡ್ತೇನೆ, ನಾನು ಅವ್ರಿಗೆ ಎಲ್ಲವನ್ನು ತಿಳಿಸ್ಕೊಡ್ತೇನೆ. ಪ್ರಿಯರೇ, ದೇವರು ನಮ್ಮ ಜೊತೆಗೆ ಮಧ್ಯಸ್ಥಗಾರನಾಗಿರುವುದಕ್ಕೆ ಮನಸ್ಸು ಮಾಡ್ತಾರೆ. ಅದಕ್ಕಾಗಿ ಹಳೆ ಒಡಂಬಡಿಕೆಯಲ್ಲಿ ಕೆಲವು ಯಾಜಕರು ಮಧ್ಯಸ್ಥಗಾರರಾಗಬೇಕಾಗಿತ್ತು. ಆದರೆ ಇಲ್ಲಿ ಈಗ ಆ ರೀತಿಯಲ್ಲ, ದೇವರೇ ನೇರವಾಗಿ ನಮ್ಮ ಜೊತೆಗೆ ಆತನು ಸಂಪರ್ಕವನ್ನು ಇಟ್ಕೊಳ್ಳೋದಕ್ಕೆ ಯೇಸುವಿನ ಶರೀರವೆಂಬ ತೆರೆಯ ಮೂಲಕವಾಗಿ ಹರಿಯಲ್ಪಟ್ಟಿರುವ ಮೂಲಕ ನಾವು ಆ ಜೀವಳ ಹೊಸ ದಾರಿಯಲ್ಲಿ ಆತನ ಮುಂದೆ ಪ್ರವೇಶಿಸುವುದಕ್ಕೆ ಸರಳವಾದಂಥ ದಾರಿಯನ್ನು ಕರ್ತನು ನಮಗೆ ತೋರಿಸಿಕೊಟ್ಟಿದ್ದಾರೆ. ಅದೇ ಇಬ್ರಿಯರ ಬರೆದ ಪತ್ರಿಕೆ 10ನೇ ಅಧ್ಯಾಯದ 19ನೇ ವಚನದಿಂದ 22 ವಚನಗಳವರೆಗೆ ನಾವು ಆತನ ಸನ್ನಿಧಾನಕ್ಕೆ ಹೋಗುವುದಕ್ಕೆ ಬಹಳಷ್ಟು ಸರಳವಾದಂಥ ದಾರಿಯನ್ನ ಕರ್ತನು ನಮಗೆ ಅನುಗ್ರಹ ಮಾಡಿಕೊಟ್ಟಿದ್ದಾರೆ. ಈ ಕಾರಣ ಒಬ್ಬ ವಿಶ್ವಾಸಿ ನೇರವಾಗಿ ದೇವರ ಕೃಪಾ ಸನ್ನಿಧಾನಕ್ಕೆ ಹೋಗುವುದಕ್ಕೆ ಸಾಧ್ಯ. ಯಾರು ಇದನ್ನು ಅರ್ಥ ಮಾಡಿಕೊಳ್ಳುವುದಿಲ್ಲ ಅವರು ವಂಚನೆಗೆ ಒಳಗಾಗ್ತಾರೆ. ಅನೇಕ ಜನರ ಒಂದು ಮಧ್ಯಸ್ಥಗಾರಿಕೆಯಲ್ಲಿ ತಮ್ಮ ಜೀವಿತವನ್ನು ಸಾಗಿಸ್ತಾ ತಮ್ಮನ್ನು ತಾವೇ ಮೋಸಕ್ಕೆ ವಂಚನೆಗೆ ಒಳಪಡಿಸಿಕೊಳ್ತಾರೆ ಎಂಬುದಾಗಿ ನಾವು ನೋಡ್ಕೋತೀವಿ. ಈ ಕಾರಣ ನಮಗೆ ದೇವರ ಕೃಪಾ ಸಿಂಹಾಸನ ಅದು ನೇರವಾಗಿ ನಮಗೆ ಸಿಕ್ಕಿದೆ. ಇಬ್ರಿಯ 4ನೇ ಅಧ್ಯಾಯದ 16ನೇ ವಚನದಲ್ಲಿ ನಾವು ನೋಡುವಾಗ, ಆತನ ಕರುಣೆ ಹೊಂದುವಂತೆ ನಾವು ದಯೆಯನ್ನು ಸಮಯೋಚಿತವಾದ ಸಹಾಯ ನಮಗೆ ದೊರಕುವಂತೆ ಧೈರ್ಯದಿಂದ ಆತನ ಕೃಪಾ ಸನ್ನಿಧಾನಕ್ಕೆ ಹೋಗಬೇಕೆಂಬುದಾಗಿ ಬರೆಯಲ್ಪಟ್ಟಿದೆ. ಸೊ ನಾವು ಯಾವಾಗ ದೇವ್ರ ಜೊತೆಗೆ ನೇರವಾಗಿ ಹೋಗುವುದಿಲ್ಲ, ಅಲ್ಲಿ ನಮ್ಮನ್ನು ನಾವು ಮೋಸಗೊಳಿಸ್ಕೊಳ್ತೇವೆ. ಈ ಕಾರಣ ನಾವು ವಂಚನೆ ಕ್ಷೇತ್ರಕ್ಕೆ ಒಳಗಾಗದೆ ನಾವು ದೇವ್ರ ಜೊತೆಗೆ ನೇರವಾಗಿರುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ಆ ರೀತಿಯಲ್ಲಾಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.